ಸ್ನೇಹಿತರೆ ಹಾಗೂ SSLC ಎಲ್ಲ ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ SSLCಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗುವ ಸಂಭವನೀಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಮೊದಲನೇದಾಗಿ ಅಯಾನಿಕ್ ಸಂಯುಕ್ತಗಳ ಲಕ್ಷಣಗಳು. ಅಯಾನಿಕ್ ಸಂಯುಕ್ತಗಳು ಇವು ಅಯಾನಿಕ್ ಬಂಧದಿಂದ ಉಂಟಾಗಿವೆ. ಇವು ಸ್ಫಟಿಕ ಗುಣವನ್ನು ಹೊಂದಿವೆ. ಇವುಗಳ ಕರಗುವ ಬಿಂದು ಮತ್ತು ಕುದಿಯುವ ಬಿಂದು ಹೆಚ್ಚಾಗಿರ್ತದೆ. ಅಯಾನಿಕ್ ಸಂಯುಕ್ತಗಳು ನೀರಿನಲ್ಲಿ ಕರಗುತ್ತವೆ, ಆದರೆ ಸಾವಯವ ದ್ರಾವಕಗಳಲ್ಲಿ ಕರಗಲ್ಲ. ಇನ್ನು ಅಯಾನಿಕ್ ಸಂಯುಕ್ತಗಳು ದ್ರವಿಸಿದ ಅಥವಾ ದ್ರಾವಣ ಸ್ಥಿತಿಯಲ್ಲಿ ವಿದ್ಯುತ್ನ ಅವಾಹಕಗಳಾಗಿರ್ತವು. ಇವು ಅಯಾನಿಕ್ ಸಂಯುಕ್ತಗಳ ಗುಣಲಕ್ಷಣಗಳು. ಇನ್ನು ಸಹವೆಲೆನ್ಸಿಯ ಸಂಯುಕ್ತಗಳ ಗುಣಲಕ್ಷಣಗಳು. ಮೊದಲನೇ ಗುಣಲಕ್ಷಣ, ಸಹವೆಲೆನ್ಸಿಯ ಸಂಯುಕ್ತಗಳು ಸಹವೆಲೆನ್ಸಿಯ ಬಂಧವನ್ನು ಹೊಂದಿರ್ತಾವು. ಇವುಗಳ ಕರಗುವ ಬಿಂದು ಕುದಿಯುವ ಬಿಂದು ಏನಿರ್ತದ, ಕಡಿಮೆ ಇರ್ತದ. ನೀರಿನಲ್ಲಿ ಇವು ಕರಗುವುದಿಲ್ಲ, ಅದರ ಸಾವಯವ ದ್ರಾವಕದಲ್ಲಿ ಕರಗ್ತಾವು. ಇವು ವಿದ್ಯುತ್ನ ವಾಹಕಗಳಾಗಿರ್ತಾವು. ಇನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿರ್ತಕ್ಕಂಥ ವ್ಯತ್ಯಾಸಗಳನ್ನು ನೋಡೋಣ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಎರಡು ಅನುಕ್ರಮ ಕಾರ್ಬನ್ ಪರಮಾಣು ನಡುವೆ ಏಕಬಂಧ ಇರ್ತದೆ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಲ್ಲಿ ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅಥವಾ ತ್ರಿಬಂಧವನ್ನು ಹೊಂದಿರ್ತದೆ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಕಡಿಮೆ ಕ್ರಿಯಾಶೀಲವಾಗಿರ್ತವು. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಹೆಚ್ಚು ಕ್ರಿಯಾಶೀಲವಾಗಿರ್ತವು. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ದಹಿಸಿದಾಗ ಸ್ವಚ್ಛವಾದ ಜ್ವಾಲೆಯನ್ನು ಕೊಡ್ತಾವು. ಅಪರ್ಯಾಪ್ತ ಹೈಡ್ರೋಕಾರ್ಬನ್ ದಹಿಸಿದಾಗ ಹಳದಿ ಅಥವಾ ಕಪ್ಪು ಜ್ವಾಲೆಯನ್ನು ಕೊಡ್ತಾವು. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಆದೇಶನ ಕ್ರಿಯೆಗೆ ಒಳಪಡ್ತಾವು. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಸಂಕಲನ ಕ್ರಿಯೆಗೆ ಒಳಪಡ್ತಾವು. ಉದಾಹರಣೆಗೆ ಪರ್ಯಾಪ್ತ ಹೈಡ್ರೋಕಾರ್ಬನ್ ಉದಾಹರಣೆಗೆ ಅಲ್ಕೇನ್ ಮತ್ತು ಸೈಕ್ಲೋಅಲ್ಕೇನ್. ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಉದಾಹರಣೆ ಅಲ್ಕೀನ್ ಮತ್ತು ಅಲ್ಕೈನ್, ಬೆಂಜೀನ್ ಇವನ್ನೆಲ್ಲ ಕೊಡ್ಬೋದು. ಇನ್ನು ಎಥನಾಲ್ನ ಲಕ್ಷಣಗಳನ್ನು ನೋಡೋಣ. ಎಥನಾಲ್ ಇದು ಸಾಮಾನ್ಯವಾಗಿ ಇದನ್ನು ಆಲ್ಕೋಹಾಲ್ ಅಂತ ಕರೆಯಲಾಗ್ತದೆ. ಇದು ಎಲ್ಲ ಆಲ್ಕೋಹಾಲ್ಯುಕ್ತ ಪಾನೀಯಗಳ ಸಕ್ರಿಯವಾದ ಘಟಕವಾಗಿರ್ತದೆ.
ಇದು ಹಣ್ಣಿನ ವಾಸನೆಯನ್ನು ಹೊಂದಿರ್ತದೆ. ಕೊಠಡಿಯ ತಾಪಮಾನದಲ್ಲಿ ದ್ರವ ರೂಪದಲ್ಲಿ ಇರ್ತದೆ. ಇದು ಉತ್ತಮ ದ್ರಾವಕವಾಗಿರುವುದರಿಂದ ಟಿಂಚರ್ ಆಫ್ ಅಯೋಡಿನ್ ಅಥವಾ ಇತರ ಔಷಧಿಗಳಲ್ಲಿ ಇದನ್ನು ಬಳಸಲಾಗ್ತದೆ. ಇದರ ಅನುಸೂತ್ರ CH3CH2OH. ಇನ್ನು ಎಥನೋಯಿಕ್ ಆಮ್ಲ, ಇದು ಕಾರ್ಬಾಕ್ಸಿಲಿಕ್ ಗುಂಪಿಗೆ ಸೇರ್ತಕ್ಕಂಥದ್ದು. ಎಥನಾಲ್ ಅನ್ನು ಪ್ರತ್ಯಾಮ್ಲೀಯ ಪೊಟ್ಯಾಸಿಯಂ ಪರ್ಮ್ಯಾಂಗನೇಟ್ ಅಥವಾ ಆಮ್ಲೀಯ ಪೊಟ್ಯಾಸಿಯಂ ಡೈಕ್ರೋಮೇಟ್ ಬಳಸಿ ಶಾಖದಿಂದ ಎಥನೋಯಿಕ್ ಆಮ್ಲವನ್ನು ಉತ್ಕರಿಸ್ತಾರೆ. ಇದು ಕೊಠಡಿಯ ತಾಪಮಾನದಲ್ಲಿ ದ್ರವ ರೂಪದಲ್ಲಿ ಇರ್ತದೆ. ಇದು ಘನೀಕರಣಗೊಳ್ತದ, ಆದರೆ ಕೊಠಡಿಯ ತಾಪದಲ್ಲಿ ಆವಿಯಾಗುವುದಿಲ್ಲ. ಇದನ್ನು ಉಪ್ಪಿನಕಾಯಿಯ ಸಂರಕ್ಷಕವಾಗಿ ಬಳಕೆ ಮಾಡ್ತಾರೆ. ಇದರ ಸೂತ್ರ CH3COH. ಇದನ್ನು ಅಸಿಟಿಕ್ ಆಮ್ಲ ಅಂತಲೂ ಕರೆಯಲಾಗ್ತದೆ. ಇನ್ನು ಮಿಥೇನ್. ಮಿಥೇನ್ ಇದು ಕಾರ್ಬನ್ ಸಂಯುಕ್ತವಾಗದ. ಮಿಥೇನನ್ನು ವ್ಯಾಪಕವಾಗಿ ಇಂಧನವಾಗಿ ಬಳಸಲಾಗ್ತದೆ. ಮಿಥೇನ್ ಒಂದು ಜೈವಿಕ ಅನಿಲ. CNG compressed natural gas, ಸಂಪೀಡಿತ ನೈಸರ್ಗಿಕ ಅನಿಲದ ಪ್ರಮುಖ ಘಟಕವಾಗಿರ್ತದೆ. ಜೌಗು ಪ್ರದೇಶಗಳಲ್ಲಿ ಕೆಲವು ಸಸ್ಯಗಳ ವಿಘಟನೆಯಿಂದ ಮಿಥೇನ್ ಉಂಟಾಗುವುದರಿಂದ ಮಿಥೇನನ್ನು ಜೌಗು ಅನಿಲ ಅಂತ ಕರೆಯಲಾಗ್ತದೆ. ಇನ್ನು ಕಾರ್ಬನ್ನಿಂದ ಉಂಟಾಗುವ ಅತ್ಯಂತ ಸರಳ ಸಂಯುಕ್ತಗಳಲ್ಲಿ ಮಿಥೇನ್ ಸಹ ಒಂದು. ಮಿಥೇನ್ ಅಣುಸೂತ್ರ CH4. ಮಿಥೇನ್ನ ರಚನಾ ಸೂತ್ರ ಸಿ ಸಿಂಗಲ್ ಬಾಂಡ್ ಇರ್ತದೆ, ಎಲ್ಲ ಕೂಡ H ಜೋಡಿಸ್ಬೇಕಾಗ್ತದೆ, 4H. Next ಸಂಕಲನ ಕ್ರಿಯೆ. ಸಂಕಲನ ಕ್ರಿಯೆ ಅಂದ್ರೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಪೆಲೇಡಿಯಂ ಅಥವಾ ನಿಕ್ಕಲ್ನಂತಹ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಹೈಡ್ರೋಜನನ್ನು ಸೇರಿಸಿಕೊಂಡು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉಂಟು ಮಾಡುತ್ತವೆ. ಉದಾಹರಣೆಗೆ ಸಸ್ಯಜನ್ಯ ಎಣ್ಣೆಗಳ ಹೈಡ್ರೋಜನೀಕರಣ ಅಥವಾ ಅಲ್ಕೈನ್ಗಳು ಅಥವಾ ಅಲ್ಕೇನ್ಗಳ ಜಲಜನಕವನ್ನು ಸಂಕಲನಿಸಿಕೊಂಡು ಪರ್ಯಾಪ್ತಗೊಳಿಸುವ ಕ್ರಿಯೆ. ಪರೀಕ್ಷೆಗೆ ಕೇಳ್ತಾರೆ. ಸಂಕಲನ ಕ್ರಿಯೆಯಲ್ಲಿ ಅಂದ್ರೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ನ ಪರ್ಯಾಪ್ತ ಹೈಡ್ರೋಕಾರ್ಬನ್ ಮಾಡ್ಬೇಕಾದ್ರೆ ಬಳಕೆ ಮಾಡುವ ಕ್ರಿಯಾವರ್ಧಕ ಯಾವ್ದು ಯಾವ್ದು ರೀ? ಪೆಲೇಡಿಯಂ ಅಥವಾ ನಿಕ್ಕಲ್ ಆಗಿರ್ತದೆ. ಇನ್ನು ಆದೇಶನ ಕ್ರಿಯೆ, ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಯಾವುದಾದ್ರೂ ಒಂದು ಕಾರ್ಬನ್ ಸಂಯುಕ್ತಗಳಲ್ಲಿರುವ ಹೈಡ್ರೋಜನ್ ಪರಮಾಣುವನ್ನು ಇತರ ಪರಮಾಣುವೊಂದಿಗೆ ಸ್ಥಾನಪಲ್ಲಟಗೊಳಿಸುವ ಕ್ರಿಯೆ. ಉದಾಹರಣೆಗೆ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಮಿಥೇನ್ನಲ್ಲಿರುವ ಹೈಡ್ರೋಜನ್ ಪರಮಾಣುಗಳು ಕ್ಲೋರಿನ್ ಪರಮಾಣುವೊಂದಿಗೆ ಸ್ಥಾನಪಲ್ಲಟಗೊಳ್ತಾವು. CH4 plus Cl2 goes to CH3Cl plus HCl ಆಗ್ತದೆ.
ಅನುರೂಪ ಶ್ರೇಣಿ ಅಂದ್ರೆ ಏನು? ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಯಲ್ಲಿನ ಹೈಡ್ರೋಜನ್ನ ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನ ಅನುರೂಪ ಸರಣಿ ಅಂತ ಕರೆಯಲಾಗ್ತದೆ, ಹೋಮೋಲಾಗ್ ಸೀರೀಸ್ ಅಂತ ಕರೀತಾರೆ. ಅಲಿಫೆಟಿಕ್ ಹೈಡ್ರೋಕಾರ್ಬನ್ಗಳಲ್ಲಿ ಅಲ್ಕೀನ್, ಅಲ್ಕೇನ್, ಅಲ್ಕೈನ್ ಮೂರು ವರ್ಗಗಳಲ್ಲಿಯೂ ಅನುರೂಪ ಶ್ರೇಣಿಗಳು ಇರ್ತಾವು. ಅಲ್ಕೇನ್ಗಳ ಕ್ರಮಾನುಗತ ಸಂಯುಕ್ತಗಳ ಅಣುಸೂತ್ರವನ್ನು ಗಮನಿಸಿದಾಗ CH4 ಮತ್ತು C2H6 ಇವು ಒಂದು CH2 ಘಟಕದ ವ್ಯತ್ಯಾಸವನ್ನು ಹೊಂದಿರ್ತಾವೆ. ಅದೇ ರೀತಿಯಾಗಿ C2H6 ಮತ್ತು C3H8 ಇವು CH2 ವ್ಯತ್ಯಾಸವನ್ನು ಹೊಂದಿರ್ತಾವು. ಇನ್ನು ರಚನಾ ಸಮಾಂಗಿಗಳು ಅಂದ್ರೆ ಏನು? ಒಂದೇ ಅಣುಸೂತ್ರವಿದ್ದು ವಿಭಿನ್ನ ರಚನಾ ಸೂತ್ರವನ್ನು ಹೊಂದಿರುವ ಸಂಯುಕ್ತಗಳನ್ನು ರಚನಾ ಸಮಾಂಗಿಗಳು ಅಂತ ಕರೀತಾವು. ಉದಾಹರಣೆಗೆ ಬ್ಯೂಟೇನ್ನ ರಚನಾ ಸಮಾಂಗಿಗಳು ಎನ್ ಬ್ಯೂಟೇನ್, ಐಸೋಬ್ಯೂಟೇನ್. ಅಣುಸೂತ್ರ C4H10. ಇನ್ನು ರಚನಾ ಸೂತ್ರ ಒಂದು ನೇರ ಸರಪಳಿಯ ಬರ್ತದ, ಇನ್ನೊಂದು ಕವಲು ಸರಪಳಿ ಬರ್ತದ. ನೇರ ಸರಪಳಿಗೆ ಎನ್ ಬ್ಯೂಟೇನ್ ಅಂತ ಕರೀತಾರೆ, ಕವಲು ಸರಪಳಿಗೆ ಐಸೋಬ್ಯೂಟೇನ್ ಅಂತ ಕರೆಯಲಾಗ್ತದ. ಕೆಟನೀಕರಣ ಅಂದ್ರೆ ಏನು? ಕೆಟನೀಕರಣ ಅಂದ್ರೆ ಕಾರ್ಬನ್ ತನ್ನ ಇತರ ಪರಮಾಣುಗಳೊಂದಿಗೆ CC ಸಹವೆಲೆನ್ಸಿಯ ಬಂಧವನ್ನು ಏರ್ಪಡಿಸಿ ಉದ್ದವಾದ ಬೃಹತ್ ಅಣುವನ್ನು ಉಂಟು ಮಾಡುವ ಅನನ್ಯ ಸಾಮರ್ಥ್ಯವನ್ನು ಹೊಂದಿರ್ತದೆ. ಇದನ್ನ ಕೆಟನೀಕರಣ ಅಂತ ಕರೆಯಲಾಗ್ತದೆ. ಇನ್ನು ಕೆಟನೀಕರಣದಲ್ಲಿ ವಿಧಗಳು ನೇರ ಸರಪಳಿ ಬರ್ತದ, ಕವಲು ಸರಪಳಿ ಬರ್ತದ, ಉಂಗುರು ಸರಪಳಿ ಬರ್ತದ. ಈ ರೀತಿ ಕೆಟನೀಕರಣ ಪ್ರಮುಖವಾಗಿ ಮೂರು ವಿಧಗಳನ್ನು ಹೊಂದಿರ್ತದೆ: ನೇರ ಸರಪಳಿ, ಕವಲು ಸರಪಳಿ, ಉಂಗುರ ಸರಪಳಿಯನ್ನು ಹೊಂದಿರ್ತದೆ. ಇನ್ನು ಸಾಬೂನುಗಳ ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ. ಸಾಬೂನಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿರ್ತಾವು. ಸಾಬೂನಿನ ಅಣುಗಳು ಮಿಸೈಲ್ಗಳೆಂಬ ರಚನೆಗಳನ್ನು ಉಂಟು ಮಾಡ್ತಾವು. ಸಾಬೂನಿನ ಅಣುಗಳ ಹೈಡ್ರೋಕಾರ್ಬನ್ ತುದಿಯು ಎಣ್ಣೆಯ ಹನಿಯ ಕಡೆಗೆ ಅಥವಾ ಮತ್ತು ಅಯಾನಿಕ್ ತುದಿಯು ಹೊರಮುಖವಾಗಿದ್ದು ನೀರಿನಲ್ಲಿ ಎಮಲ್ಷನ್ ಉಂಟು ಮಾಡ್ತದೆ. ಸಾಬೂನಿನ ಮಿಸೈಲ್ ನೀರಿನಲ್ಲಿ ಕೊಳೆಯನ್ನು ಕಿತ್ತು ಹೊರತೆಗೀತದ, ಬಟ್ಟೆಯನ್ನು ಸ್ವಚ್ಛಗೊಳಿಸ್ತದ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಲ್ಕೇನ್, ಅಲ್ಕೀನ್, ಅಲ್ಕೈನ್ಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ. ಅಲ್ಕೇನ್ಗಳು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು, ಅಲ್ಕೀನ್ಗಳು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು, ಅಲ್ಕೈನ್ಗಳು ಸಹ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು. ಅಲ್ಕೈನ್ಗಳ ಹೈಡ್ರೋಕಾರ್ಬನ್ ಸರಪಳಿಯು ಯಾವುದೇ ಎರಡು ಅನುಕ್ರಮ ಕಾರ್ಬನ್ ಪರಮಾಣು ನಡುವೆ ಕೇವಲ ಏಕಬಂಧವನ್ನು ಹೊಂದಿರ್ತದೆ. ಅಲ್ಕೀನ್ಗಳ ಹೈಡ್ರೋಕಾರ್ಬನ್ ಸರಪಳಿಯು ಯಾವುದೇ ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ಕನಿಷ್ಠ ಒಂದು ದ್ವಿಬಂಧ ಇರ್ತದೆ. ಅಲ್ಕೈನ್ಗಳ ಹೈಡ್ರೋಕಾರ್ಬನ್ ಸರಪಳಿಯ ಯಾವುದೇ ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ಕನಿಷ್ಠ ಒಂದು ತ್ರಿಬಂಧವನ್ನು ಹೊಂದಿರ್ತದೆ.
ಅಲ್ಕೈನ್ ಏನ್ ಪ್ರತ್ಯಯದೊಂದಿಗೆ ಕೊನೆಗೊಳ್ತದ, ಅಲ್ಕೇನು ಏನ್ ಪ್ರತ್ಯಯದೊಂದಿಗೆ ಕೊನೆಗೊಳ್ತದ, ಅಲ್ಕೀನ್ ಐನ್ ಇನ್ ಪ್ರತ್ಯಯದೊಂದಿಗೆ ಕೊನೆಗೊಳ್ತದ, ಅಲ್ಕೈನ್ ಐನ್ ಪ್ರತ್ಯಯದೊಂದಿಗೆ ಕೊನೆಗೊಳ್ತದ. ಇನ್ನು ಅಲ್ಕೇನ್ನ ಸಾಮಾನ್ಯ ಅಣುಸೂತ್ರ CnH2n+2 ಆಗ್ಯದ. ಅಲ್ಕೀನ್ನ ಸಾಮಾನ್ಯ ಅಣುಸೂತ್ರ CnH2n, ಅಲ್ಕೈನ್ನ ಸಾಮಾನ್ಯ ಅಣುಸೂತ್ರ CnH2n-2. ಅಲ್ಕೇನ್ಗಳು ಸಾಮಾನ್ಯವಾಗಿ ಹೆಚ್ಚು ಕ್ರಿಯಾಶೀಲ ಆಗಿರುವುದಿಲ್ಲ. ಅಲ್ಕೀನ್ಗಳು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಿಂತ ಹೆಚ್ಚು ಕ್ರಿಯಾಶೀಲ, ಅಲ್ಕೈನ್ಗಳು ಪರ್ಯಾಪ್ತ ಹೈಡ್ರೋಕ್ಕಿಂತ ಹೆಚ್ಚು ಕ್ರಿಯಾಶೀಲ ಆಗಿರ್ತವು. ಇನ್ನು ಸೈಕ್ಲೋ ಅಲ್ಕೇನ್ಗಳು ಮುಚ್ಚಿದ ಸರಪಳಿಯ ರಚನೆ ಹೊಂದಿರ್ತಾವು, ಪರ್ಯಾಪ್ತ ಆದರೆ ಸೈಕ್ಲಿಕ್ ಚಕ್ರೀಯವಾಗಿರ್ತಾವು. ಸೈಕ್ಲೋಪ್ರೋಪೇನ್ ನಾನು ಸೂತ್ರ CnH2n. ಸೈಕ್ಲೋಪ್ರೋಪ್ರೋಪ್ ಅಂದ್ರೆ 3 ತುಂಬಬೇಕು, ಆಗ C3H6 ಆಗ್ತದೆ. ರಚನಾ ಸೂತ್ರ ಈ ರೀತಿ ಸೈಕ್ಲಿಕ್ ಚಕ್ರೀಯವಾಗಿರ್ತಕ್ಕಂಥ ರಚನೆ ಬರ್ತದೆ. ಇನ್ನು ಸೈಕ್ಲೋಬ್ಯೂಟೇನ್, ಬ್ಯೂಟ್ ಅಂದ್ರೆ 4, ಆಗ C4H8 ಆಗ್ತದೆ. ರಚನಾ ಸೂತ್ರ ಈ ರೀತಿ ಬರ್ತದೆ. ಉಂಗುರು ಸರಪಳಿ, ಮುಚ್ಚಿದ ಸರಪಳಿ ಬರ್ತದೆ. ಇನ್ನು ಸೈಕ್ಲೋಪೆಂಟೇನ್ C5H10 ಈ ರೀತಿ ಮುಚ್ಚಿದ ಸರಪಳಿ ಬರ್ತಕ್ಕಂಥದ್ದು. ಇನ್ನು ಸೈಕ್ಲೋಹೆಕ್ಸೇನ್ C6H12 ಈ ರೀತಿ ಬರ್ತದೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕ್ರಿಯಾ ಗುಂಪು. ಕ್ರಿಯಾ ಗುಂಪು ಅಂದ್ರೆ ಹೈಡ್ರೋಕಾರ್ಬನ್ ಸಂಯುಕ್ತಗಳಲ್ಲಿ ಹೈಡ್ರೋಜನವನ್ನು ವಿಶಿಷ್ಟ ಗುಣಗಳಿಗೆ ಕಾರಣವಾಗಿರ್ತಕ್ಕಂಥ ನಿರ್ದಿಷ್ಟ ಪರಮಾಣುಗಳ ಗುಂಪುಗಳು ಸ್ಥಾನಪಲ್ಲಟಗೊಳಿಸಿದರೆ ಅಂತಹ ನಿರ್ದಿಷ್ಟ ಪರಮಾಣು ಗುಂಪುಗಳಿಗೆ ಕ್ರಿಯಾ ಗುಂಪು ಅಂತ ಕರೆಯಲಾಗ್ತದೆ. ಹ್ಯಾಲೋ ಅಲ್ಕೇನ್ನ ಪೂರ್ವ ಪ್ರತ್ಯಯ ಕ್ಲೋರೋ ಬ್ರೋಮೋ ಬರ್ತದೆ. ಹಂಗಾರೆ ಇಲ್ಲಿ ಬರ್ತಕ್ಕಂಥದ್ದು ಕ್ಲೋರೋಪ್ರೋಪೇನ್, ಬ್ರೋಮೋ ಪ್ರೋಪೇನ್. ಉದಾಹರಣೆಗೆ ನೋಡಿದಾಗ ಅವುಗಳ ಅನುಸೂತ್ರ ಕ್ಲೋರೋಪ್ರೋಪೇನ್ ಅನುಸೂತ್ರ C3CH3. ನೋಡ್ರಿ, ಸೈಕ್ಲೋಪ್ರೋಪೇನ್ ಅದ ಪ್ರೋಪ್, ಆಮೇಲೆ ಪ್ರೋಪ್ ಅಂದ್ರೆ ಮೂರು ಕಾರ್ಬನ್ ಪರಮಾಣು ಇರ್ತಕ್ಕಂಥದ್ದು. ಆಗ C3H6Br ಆಗ್ತದ. ಇನ್ನು ಆಲ್ಕೋಹಾಲ್ದು ಬರ್ತಕ್ಕಂಥ ಪ್ರತ್ಯಯ ಓಲ್ ಪ್ರತ್ಯಯ, ಉದಾಹರಣೆಗೆ ಪ್ರೊಪನಾಲ್, ಅದರ ರಚನಾ ಸೂತ್ರ ಈ ರೀತಿ ಬರ್ತದ. ಇನ್ನು ಅಲ್ಡಿಹೈಡ್ನ ಪ್ರತ್ಯಯ ಯಾಲ್ ಪ್ರತ್ಯಯ, ಉದಾಹರಣೆಗೆ ಪ್ರೊಪನ್ಯಾಲ್. ಕೀಟೋನ್ ಓನ್ ಪ್ರತ್ಯಯ, ಉದಾಹರಣೆಗೆ ಪ್ರೊಪನೋನ್, ಇಲ್ಲಿ C double bond use ಮಾಡ್ತಾರೆ. ಕಾರ್ಬಾಕ್ಸಿಲಿಕ್ ಆಮ್ಲ ಪ್ರತ್ಯಯ ಒಯಿಕ್ ಆಮ್ಲ, ಫಾರ್ ಎಕ್ಸಾಂಪಲ್ ಪ್ರೊಪನೋಯಿಕ್ ಆಮ್ಲ.
ಅರೋಮೆಟಿಕ್ ಹೈಡ್ರೋಕಾರ್ಬನ್ಗಳು ಅಂದ್ರೆ ಏನು? ಅರೋಮೆಟಿಕ್ ಹೈಡ್ರೋಕಾರ್ಬನ್ಗಳು ಸುವಾಸನೆ ಹೊಂದಿರುವ ಹೈಡ್ರೋಕಾರ್ಬನ್ಗಳು. ಉದಾಹರಣೆಗೆ ಬೆಂಜೀನ್. ಬೆಂಜೀನ್ ಸೂತ್ರ C6H6, ಅದರ ರಚನಾ ಸೂತ್ರ ಈ ರೀತಿ ಬರ್ತದೆ. ಅದೇ ರೀತಿಯಾಗಿ ಟಾಲಿನ್ ಸೂತ್ರ C6H5CH3, ರಚನಾ ಸೂತ್ರ ರೀತಿ ಬರ್ತದೆ. ನಾಪ್ತಾಲಿನ್ C10H8 ಬರ್ತದೆ. ಇನ್ನು ಎಸ್ಟರೀಕರಣ ಅಂದ್ರೆ ಏನು? ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವೆ ಕ್ರಿಯೆಯಿಂದ ಸಾಮಾನ್ಯವಾಗಿ ಎಸ್ಟರ್ಗಳು ಉಂಟಾಗ್ತಾವು. ಎಥನಾಯಿಕ್ ಆಮ್ಲವು ಆಮ್ಲೀಯ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಶುದ್ಧ ಎಥನಾಲ್ನೊಂದಿಗೆ ವರ್ತಿಸಿ ಒಂದು ಎಸ್ಟರನ್ನು ಉಂಟು ಮಾಡ್ತಾವು. CH3COOH plus CH3CH2OH goes to CH3C double bond O O CH2 CH3 ಆಗ್ತದೆ, ಅಂದರೆ ಎಸ್ಟರ್ ಆಗ್ತದೆ. ಎಥನಾಯಿಕ್ ಆಮ್ಲ ಕಾರ್ಬೋನೇಟ್ಗಳು ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ ವರ್ತಿಸಿ ಲವಣ ಮತ್ತು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಂಟು ಮಾಡ್ತಾವು. ಎಥನಾಯಿಕ್ ಆಮ್ಲ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿದಾಗ ಏನಾಗ್ತದೆ? ಖನಿಜ ಆಮ್ಲಗಳಂತೆ ಎಥನಾಯಿಕ್ ಆಮ್ಲವು ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡ್ತದೆ. ಇನ್ನು ಕೆಲವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಧಾತು ಅಥವಾ ಸಂಯುಕ್ತಗಳ ಚುಕ್ಕಿ ವಿನ್ಯಾಸ ಬರ್ತದೆ. ಯಾವ ರೀತಿ ಬರ್ತದೆ? ಹೈಡ್ರೋಜನ್ ಅನ್ನು ಚುಕ್ಕಿ ವಿನ್ಯಾಸ, ಆಕ್ಸಿಜನ್, ಅದೇ ನೈಟ್ರೋಜನ್ನು, ಮಿಥೇನನ್ನು, ಈ ರೀತಿ ಅವುಗಳ ಎಲೆಕ್ಟ್ರಾನ್ ಲೆವಿಸ್ರ ಎಲೆಕ್ಟ್ರಾನ್ ಚುಕ್ಕಿ ಚಿತ್ರ, ಡಾಟ್ ಸ್ಟ್ರಕ್ಚರ್ ಈ ರೀತಿ ಬರ್ತಕ್ಕಂಥದ್ದು. ಇನ್ನು ನೀರಿನ ಲೆವಿಸ್ರ ಎಲೆಕ್ಟ್ರಾನ್ ಚುಕ್ಕಿ ಚಿತ್ರ ಈ ರೀತಿ ಬರ್ತಕ್ಕಂಥದ್ದು. ಇನ್ನು ಕೆಲವೊಂದು ಪ್ರಮುಖ ಕ್ರಿಯಾ ಗುಂಪುಗಳು, ಅವುಗಳ ಸೂತ್ರಗಳ ಪ್ರತ್ಯಯ ಏನು ಬರ್ತದೆ, ಇಂಥ ಪ್ರತ್ಯಯ ಏನು ಬರ್ತದೆ. ಉದಾಹರಣೆಗಳು alcohol OH, aldehyde CHO, ketone CO, carboxylic COH, ಇವೆಲ್ಲ ಆ ಥರ ಕ್ರಿಯಾ ಗುಂಪುಗಳು, ಅವುಗಳ ಪ್ರತ್ಯಯಗಳನ್ನು ಇಲ್ಲಿ ಕೊಡಲಾಗಿದೆ, ಉದಾಹರಣೆಗಳನ್ನು ಕೊಡಲಾಗಿದೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನು ಮೂಲ ಪ್ರತ್ಯಯ ಆರ್ ತಕ್ಕ ಇರ್ತಕ್ಕಂಥ ವಿದ್ಯಾರ್ಥಿಗಳು. ಕಾರ್ಬನ್ ಪರಮಾಣು ಸಂಖ್ಯೆ ಒಂದಿದ್ದಾಗ ಮೆತ್, ಎರಡಿದ್ದಾಗ ಎತ್, ಮೂರಿದ್ದಾಗ ಪ್ರೋಪ್, ಬ್ಯೂಟ್, ಪೆಂಟ್, ಹೆಕ್ಸ್ ಈ ರೀತಿ ಪ್ರತ್ಯಯ ಬರ್ತದೆ. ಹಂಗಾರೆ ಅಲ್ಕೇನ್ಗಳಲ್ಲಿ ಏನು ಪ್ರತ್ಯಯ ಬಳಕೆ ಮಾಡಿದಾಗ methane, ethane, propane, butane, pentane, hexane ಆಗ್ತದೆ. ಇಲ್ಲಿ ಅಣುಸೂತ್ರಗಳು ಅನುಕ್ರಮವಾಗಿ ಕೊಡಲಾಗಿದೆ. ಅವಾಗ CH4 C ಎಲ್ಲಕ್ಕೂ CH2 add ಮಾಡ್ಕೊತ ಬಂದಾಗ ಈ ರೀತಿ ಸರಣಿ ಸಿಗ್ತದೆ. ಅದೇ ರೀತಿಯಾಗಿ ಅಲ್ಕಿನ ಪ್ರತ್ಯಯ, ಈನ್ ಪ್ರತ್ಯಯ, ಅವಾಗ ಮಿಥೀನ್ ಬರಲ್ಲ, ethene, propene, butene, pentene, hexene ಬರ್ತದೆ. ಅಂದ್ರೆ C2H4 ethene ಅಣುಸೂತ್ರ ಆಗ್ತದೆ. ಅದರ ರಚನಾ ಸೂತ್ರ ನೆಕ್ಸ್ಟ್ ಬರಿಬೇಕಾದ್ರೆ ಎಲ್ಲಕ್ಕೂ CH2 add ಮಾಡ್ಕೊತ ಹೋಗ್ಬೇಕು. ಅದೇ ರೀತಿಯಾಗಿ ಅಲ್ಕೈನ್ ಗುಂಪು ಬರ್ತದೆ, ethyne, propyne, butyne, pentyne, hexyne ಬರ್ತದೆ. ಅವಾಗ ಇಥೈನ್ ಸೂತ್ರ C2H2 ಆಗ್ತದೆ. ಎಲ್ಲಕ್ಕೂ CH2 add ಮಾಡ್ಕೊತದಾಗ ನೆಕ್ಸ್ಟ್ ಸರಣಿ ಸಿಗ್ತಕ್ಕಂಥದ್ದು. ಇಷ್ಟು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆ ಕೇಳ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳು ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ರೆ ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you all.